ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Bangladesh ನಮ್ಮ ನೆರೆ ರಾಷ್ಟ್ರ. ಇಂತಹ Bangladesh ಸದ್ಯ ಅಕ್ಷರಶಃ ಹೊತ್ತಿ ಉರಿತಾ ಇದೆ. ಕ್ಷಣ ಕ್ಷಣಕ್ಕೂ ಪ್ರತಿಭಟನೆ ತೀವ್ರ ಆಗ್ತಿದೆ. ವಿದ್ಯಾರ್ಥಿಗಳು ಬೀದಿಗಿಳಿದು ಸರ್ಕಾರದ ವಿರುದ್ಧ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಎಲ್ಲೆಲ್ಲೂ ಕಲ್ಲು ತೂರಾಟ, ಕಂಡ ಕಂಡ ಕಡೆಗಳಲ್ಲಿ ಬೆಂಕಿ ಹಚ್ಚಲಾಗ್ತಾ ಇದೆ. ಪರಿಸ್ಥಿತಿ ಕ್ಷಣ ಕ್ಷಣಕ್ಕೂ ಕೈಮೀರಿ ಹೋಗ್ತಾ ಇದೆ. ಒಟ್ಟಾರೆ ಈ ಪ್ರತಿಭಟನೆ, ಈ ಗಲಾಟೆ, ಈ ಗಲಭೆಯಿಂದ ನೂರ ನಲವತ್ತರಿಂದ ನೂರ ಐವತ್ತು ಮಂದಿ ಸಾವನ್ನಪ್ಪಿದ್ದಾರೆ. ಸಾವಿನ ಸಂಖ್ಯೆ ಕ್ಷಣ ಕ್ಷಣಕ್ಕೂ ಜಾಸ್ತಿ ಆಗ್ತಾ ಹೋಗ್ತಿದೆ. ಸರ್ಕಾರಕ್ಕೆ ಪರಿಸ್ಥಿತಿಯನ್ನು ಕಂಟ್ರೋಲ್ಗೆ ತೆಗೆದುಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ. ಸದ್ಯ ಕರ್ಫ್ಯೂ ಜಾರಿ ಮಾಡಲಾಗಿದೆ. ಕಂಡಲ್ಲಿ ಗುಂಡಿಕ್ಕೋದಿಕ್ಕೆ ಆದೇಶವನ್ನು ಹೊರಡಿಸಲಾಗಿದೆ. ಎಲ್ಲೆಲ್ಲೂ ಸೇನೆ ಹಾಗೂ ಪ್ರತಿಭಟನಾಕಾರರ ನಡುವೆ ಜಿದ್ದಾಜಿದ್ದಿ, ಜಟಾಪಟಿ ಎಲ್ಲವೂ ಕೂಡ ತೀವ್ರಗೊಳ್ತಾ ಇದೆ. ಸದ್ಯ Bangladesh ಇಡೀ ಜಗತ್ತಿನಾದ್ಯಂತ ಸುದ್ದಿ ಆಗ್ತಾ ಇದೆ, ಸದ್ದು ಮಾಡ್ತಾ ಇದೆ. ಆದ್ರೆ ಇಂಟರ್ನೆಟ್ ಸೇವೆಯನ್ನ ಸ್ಥಗಿತಗೊಳಿಸಲಾಗಿದೆ. ಸರಿಯಾಗಿ ವಾಹಿನಿಗಳಿಗೆ ಸುದ್ದಿಯನ್ನ ಪ್ರಸಾರ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ. ಹೀಗಾಗಿ ಬಾಂಗ್ಲಾದೇಶದಲ್ಲಿ ಅಸಲಿಗೆ ಏನಾಗ್ತಿದೆ ಎನ್ನುವಂತ ಪೂರ್ಣ ಪ್ರಮಾಣದ ವಿವರಣೆ ಸಿಗ್ತಾ ಇಲ್ಲ. ಹೀಗಾಗಿ ಸಾವಿನ ಸಂಖ್ಯೆಯನ್ನ ಮುಚ್ಚಿಡಲಾಗ್ತಿದೆ, ಸುಳ್ಳು ಹೇಳಲಾಗ್ತಿದೆ ಎನ್ನುವಂತ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಹಾಗಾದ್ರೆ ಬಾಂಗ್ಲಾದೇಶಕ್ಕೆ ಈ ಪರಿಸ್ಥಿತಿ ಯಾಕೆ ಬಂತು? ಯಾವ ಕಾರಣಕ್ಕಾಗಿ ಪ್ರತಿಭಟನೆ ನಡೀತಾ ಇದೆ? ಯಾವ ಕಾರಣಕ್ಕಾಗಿ ವಿದ್ಯಾರ್ಥಿಗಳು ಇದೀಗ ಬೀದಿಗಿಳಿದಿದ್ದಾರೆ? ಅದಕ್ಕೆ ಸಂಬಂಧಪಟ್ಟ ಹಾಗೆ ಅತ್ಯಂತ ಸರಳವಾಗಿ ವಿವರಿಸ್ತಾ ಹೋಗ್ತೀನಿ. ಯಾಕಂದ್ರೆ ನಮ್ಮ ನೆರೆ ರಾಷ್ಟ್ರದ ಬೆಳವಣಿಗೆ ವಿದ್ಯಮಾನವನ್ನ ನಾವು ಕೂಡ ಗಮನಿಸಬೇಕಾಗತ್ತೆ. ಬಂಧುಗಳೇ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ Bangladesh ಹಿಂದೆ ಪಾಕಿಸ್ತಾನದ ಭಾಗವಾಗಿತ್ತು. ಬಾಂಗ್ಲಾದೇಶವನ್ನ ಪೂರ್ವ ಪಾಕಿಸ್ತಾನ ಅಂತ ಕರಿತಾ ಇದ್ವಿ. ಆದ್ರೆ ಇದ್ದಕ್ಕಿದ್ದ ಹಾಗೆ ಬಾಂಗ್ಲಾದೇಶದಲ್ಲಿ ಸ್ವತಂತ್ರ ಹೋರಾಟ ಆರಂಭ ಆಗುತ್ತೆ. ಪಾಕಿಸ್ತಾನದಿಂದ ನಾವು ಪ್ರತ್ಯೇಕ ಆಗಬೇಕು ಎನ್ನುವಂತ ಒತ್ತಾಯ ಜಾಸ್ತಿ ಆಗುತ್ತೆ. ನಾವು ಪ್ರತ್ಯೇಕ ರಾಷ್ಟ್ರವನ್ನು ನಿರ್ಮಾಣ ಮಾಡ್ಕೊಳ್ತೀವಿ ಅಂತ ಮುಜಿಬುರ್ ರೆಹಮಾನ್ ಸೇರಿದಂತೆ ಒಂದಷ್ಟು ಮುಖಂಡರ ನೇತೃತ್ವದಲ್ಲಿ ಅಲ್ಲಿ ಪ್ರತಿಭಟನೆ ಎಲ್ಲವೂ ಕೂಡ ಶುರುವಾಗಿ ಬಿಡುತ್ತೆ. ಬಾಂಗ್ಲಾದೇಶದಲ್ಲಿ ಹೊಸದೊಂದು ಕ್ರಾಂತಿ ಆರಂಭ ಆಗಿಬಿಡುತ್ತೆ. ಆಗ ಪಾಕಿಸ್ತಾನದ ಸೇನೆ ಅಂದಿನ ಪೂರ್ವ ಪಾಕಿಸ್ತಾನ ಅಂದ್ರೆ ಇಂದಿನ ಬಾಂಗ್ಲಾದೇಶದಲ್ಲಿ ಬೀಡು ಬಿಡುತ್ತೆ. ನಿರಂತರವಾದಂಥ ನರಮೇಧವನ್ನು ನಡೆಸುತ್ತೆ. ಕಂಡ ಕಂಡಲ್ಲಿ ಅತ್ಯಾಚಾರ, ದೌರ್ಜನ್ಯ ಇಂಥದ್ದೆಲ್ಲವೂ ಕೂಡ ಜಾಸ್ತಿ ಆಗಿಬಿಡುತ್ತೆ. ಆಗ ಪೂರ್ವ ಪಾಕಿಸ್ತಾನದ ಸ್ವತಂತ್ರ ಹೋರಾಟಗಾರರಿಗೆ ನೆನಪಾಗಿದ್ದು ಭಾರತ. ಆಗ ಭಾರತದ ಪ್ರಧಾನಿ ಇಂದಿರಾ ಗಾಂಧಿ ಇರ್ತಾರೆ. ಇಂದಿರಾ ಗಾಂಧಿ ಸೂಚನೆಯನ್ನ ಕೊಡ್ತಾರೆ. ಹೀಗಾಗಿ ಭಾರತೀಯ ಸೇನೆ ಬಾಂಗ್ಲಾದೇಶಕ್ಕೆ ಹೋಗಿ ಬೀಡು ಬಿಡುತ್ತೆ. ಭಾರತೀಯ ಸೇನೆ ಎಂಟ್ರಿ ಕೊಡ್ತಾ ಇದ್ದ ಹಾಗೆ ಪಾಕಿಸ್ತಾನದ ಸೈನಿಕರು ಶರಣಾಗಿ ಬಿಡ್ತಾರೆ. ಇದರ ಪರಿಣಾಮ ಅಂದ್ರೆ ಭಾರತೀಯ ಸೇನೆ ಎಂಟ್ರಿ ಕೊಟ್ಟಂತ ಪರಿಣಾಮ ಬಾಂಗ್ಲಾದೇಶಕ್ಕೆ ಸ್ವಾತಂತ್ರ್ಯ ಸಿಗುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಪ್ರತ್ಯೇಕ ರಾಷ್ಟ್ರವಾಗಿ ನಿರ್ಮಾಣ ಆಗುತ್ತೆ. ಅದಾದ ಬಳಿಕ ಬಾಂಗ್ಲಾದೇಶದ ಬೆಳವಣಿಗೆಯನ್ನು ನೀವೆಲ್ಲರೂ ಕೂಡ ಗಮನಿಸಿದ್ದೀರಿ. ಇವತ್ತು ಜಗತ್ತಿನ ಭೂಪಟದಲ್ಲಿ ತನ್ನದೇ ಆದಂಥ ರೀತಿಯಲ್ಲಿ ಗುರುತಿಸಿಕೊಂಡಿರುವಂತಹ ರಾಷ್ಟ್ರ Bangladesh. ಇಂತಹ ಬಾಂಗ್ಲಾದೇಶದಲ್ಲಿ ಒಂದು ಮೀಸಲಾತಿ ನಿರ್ಧಾರವನ್ನು ತೆಗೆದುಕೊಳ್ಳಲಾಗುತ್ತೆ. ಯಾವುದರಲ್ಲಿ? ಸರ್ಕಾರಿ ಉದ್ಯೋಗದಲ್ಲಿ. ಬಾಂಗ್ಲಾದೇಶದಲ್ಲಿ ಏನಾಗಿದೆ ಅಂದ್ರೆ ನಿರುದ್ಯೋಗ ಸಮಸ್ಯೆ ವಿಪರೀತ ಎನ್ನುವಷ್ಟರ ಮಟ್ಟಿಗೆ ಹೋಗಿದೆ. ಅಲ್ಲಿರುವಂತಹ ಸರ್ಕಾರಿ ಉದ್ಯೋಗಗಳಿಗೆ ನಿರಂತರವಾದಂಥ ಪೈಪೋಟಿಯನ್ನ ಯುವಕ ಯುವತಿಯರು ನಡೆಸ್ತಾನೆ ಇರ್ತಾರೆ. ಹೀಗಿರುವಾಗಲೇ ಅಲ್ಲೊಂದು ನಿರ್ಧಾರವನ್ನು ತೆಗೆದುಕೊಳ್ಳಲಾಗುತ್ತೆ. ಬಾಂಗ್ಲಾದೇಶದ ಪ್ರಧಾನಿಯಾಗಿರುವಂತಹ sheikh hasina ಅಂಥದ್ದೊಂದು ನಿರ್ಧಾರವನ್ನ ತೆಗೆದುಕೊಳ್ತಾರೆ. ಅದೇನಪ್ಪಾ ಅಂದ್ರೆ ಸ್ವತಂತ್ರ ಹೋರಾಟದಲ್ಲಿ ಭಾಗಿಯಾದಂಥವರ ಕುಟುಂಬಸ್ಥರಿಗೆ, ಸಂಬಂಧಿಕರಿಗೆ ಸರ್ಕಾರಿ ಉದ್ಯೋಗದಲ್ಲಿ ಶೇಕಡ ಮೂವತ್ತರಷ್ಟು ಮೀಸಲಾತಿ, ಶೇಕಡ ಮೂವತ್ತರಷ್ಟು ಮೀಸಲಾತಿ. ಸದ್ಯ ಅಲ್ಲಿಯ ಮೀಸಲಾತಿ ಪ್ರಮಾಣ ಶೇಕಡ ಐವತ್ತಾರರಷ್ಟಿದೆ. ಅಭಿವೃದ್ಧಿ ಆಗದೆ ಇರುವಂತ ಏರಿಯಾದವ್ರಿಗೆ ಶೇಕಡ ಹತ್ತು, ಹಿಂದುಳಿದವ್ರಿಗೆ ಶೇಕಡ ಹತ್ತು, ಬುಡಕಟ್ಟು ಜನಾಂಗದವ್ರಿಗೆ ಶೇಕಡ ಹತ್ತು, ಈ ರೀತಿಯ ಒಟ್ಟಾರೆಯಾಗಿ ಶೇಕಡ ಐವತ್ತ ಆರರಷ್ಟು ಮೀಸಲಾತಿ ಇದೆ. ಉಳಿದಂಥದ್ರಲ್ಲಿ ಉಳಿದವರು ಸರ್ಕಾರಿ ಉದ್ಯೋಗಕ್ಕಾಗಿ ಪೈಪೋಟಿ ನಡೆಸುವಂತ ಪರಿಸ್ಥಿತಿ ಇದೆ. ಹೀಗಾಗಿ ಇಂಥದ್ದು ನಿರ್ಧಾರವನ್ನು ತೆಗೆದುಕೊಳ್ತಿದ್ದ ಹಾಗೆ ಬಾಂಗ್ಲಾದೇಶದಲ್ಲಿ ತೀವ್ರವಾದಂಥ ಆಕ್ರೋಶ ವ್ಯಕ್ತವಾಗುತ್ತೆ. sheik hasina ತನ್ನ ಪಕ್ಷದವರಿಗೆ ಸಹಾಯ ಮಾಡುವಂತ ಉದ್ದೇಶದಿಂದ ಇಂಥದ್ದೊಂದು ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ ಅಂತ. ಯಾಕೆಂದ್ರೆ ಸ್ವತಂತ್ರ ಹೋರಾಟಗಾರರಿಗೆ ಮೀಸಲಾತಿ ಎನ್ನುವಂಥ ತೀರ್ಮಾನಕ್ಕೆ ಬಂದಾಗ ಅದರ ಹೆಚ್ಚು ಪ್ರಯೋಜನ ಪಡಿತಿದ್ದಂಥವರು ಈ sheik hasina ಪ್ರತಿನಿಧಿಸುವಂತ ಪಕ್ಷ ಆಗಿರುವಂತ ಅವಾಮಿ ಲೀಗ್ನ ಕಾರ್ಯಕರ್ತರು ಅಥವಾ ಸದಸ್ಯರು. ಕಾರಣ, ಸ್ವತಂತ್ರ ಹೋರಾಟದಲ್ಲಿ ದೊಡ್ಡ ಮಟ್ಟಿಗೆ ಭಾಗಿಯಾದಂಥ ಪಕ್ಷ ಅಂದ್ರೆ ಇದೇ ಅವಾಮಿ ಲೀಗ್. sheik hasina ಯಾರು ಅಂದ್ರೆ ಈ ಸ್ವತಂತ್ರ ಹೋರಾಟದ ನೇತೃತ್ವವನ್ನು ವಹಿಸಿದಂತ ಮುಜಿಬುರ್ ರಹಮಾನ್ ಇದ್ದಾರಲ್ಲ, ಅವರ ಮಗಳೇ sheik hasina. ಹೀಗಾಗಿ sheik hasina ವಿರುದ್ಧ ಆಕ್ರೋಶ ವ್ಯಕ್ತವಾಗುತ್ತೆ. ತಮ್ಮ ಪಕ್ಷದ ಕಾರ್ಯಕರ್ತರಿಗೆ ಸಹಾಯ ಮಾಡುವಂತ ಉದ್ದೇಶದಿಂದ ಇಂಥದ್ದೊಂದು ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ ಅಂತ. ಜೊತೆಗೆ ಬಾಂಗ್ಲಾದೇಶದ ಯುವಕ ಯುವತಿಯರು ಕೇಳ್ತಾರೆ, ನೀವು ಪ್ರತಿಭೆ ಇದ್ದಂಥವರಿಗೆ, ನಿಜವಾದಂಥ ಟ್ಯಾಲೆಂಟ್ ಇದ್ದಂಥವರಿಗೆ ಸರ್ಕಾರಿ ಉದ್ಯೋಗದಲ್ಲಿ ಅವಕಾಶ ಮಾಡಿಕೊಡ್ಬೇಕು, ಆಗ ಮಾತ್ರ ಒಂದು ದೇಶದ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ. ನೀವು ಸರ್ಕಾರಿ ಉದ್ಯೋಗದಲ್ಲೂ ಮೀಸಲಾತಿಯನ್ನ ಕೊಡೋದಕ್ಕೆ ಶುರು ಮಾಡ್ಕೊಂಡ್ಬಿಟ್ರೆ, ಅದು ಕೂಡ ಶೇಕಡ ಐವತ್ತಾರರಷ್ಟು ಮೀಸಲಾತಿ, ಸ್ವತಂತ್ರ ಹೋರಾಟಗಾರರ ಮಕ್ಕಳು ಸಂಬಂಧಿಕರಿಗೆ ಶೇಕಡ ಮೂವತ್ತು ಕೊಟ್ಬಿಟ್ರೆ ಉಳಿದಂಥವ್ರು ನಾವು ಏನು ಮಾಡಬೇಕು, ನಾವು ಬದುಕು ನಡೆಸೋದು ಹೇಗೆ, ದೇಶ ಅಭಿವೃದ್ಧಿ ಆಗೋದು ಹೇಗೆ ಅಂತ ಅವ್ರು ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅಷ್ಟು ಮಾತ್ರ ಅಲ್ಲ, ಸ್ವತಂತ್ರ ಹೋರಾಟಗಾರರಿಗೆ ಶೇಕಡ ಮೂವತ್ತರಷ್ಟು ಮೀಸಲಾತಿ ಅಂದ್ರೆ ಅದನ್ನು ದುರುಪಯೋಗ ಪಡಿಸ್ಕೊಳ್ಳುವಂಥವ್ರ ಸಂಖ್ಯೆಯು ಕೂಡ ಜಾಸ್ತಿ ಇರುತ್ತೆ. ನಮ್ಮ ಅಪ್ಪನು ಸ್ವಾತಂತ್ರ್ಯ ಹೋರಾಟಗಾರ ಆಗಿದ್ದ, ನಮ್ಮ ಅಜ್ಜ ಆಗಿದ್ದ, ಅವರಾಗಿದ್ರು ಇವರಾಗಿದ್ರು ಅಂತ ಹೇಳಿ ಮಿಸ್ಯೂಸ್ ಮಾಡ್ಕೊಳ್ಳುವಂಥ ಸಾಧ್ಯತೆಯೂ ಕೂಡ ಜಾಸ್ತಿ ಇರುತ್ತೆ. ಜೊತೆಗೆ ಸ್ವತಂತ್ರ ಹೋರಾಟಗಾರರಿಗೆ ನೀವು ಏನು ಬೇಕಾದ್ರೂ ಕೊಡಿ, ಆದ್ರೆ ಅವರ ಕುಟುಂಬಸ್ಥರಿಗೆ, ಸಂಬಂಧಿಕರಿಗೆ ಕೊಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರಶ್ನೆ ಮಾಡ್ತಾರೆ. ಇದರ ಪರಿಣಾಮ ಎನ್ನುವಂತೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಬೃಹತ್ ಪ್ರತಿಭಟನೆ ನಡೆಯುತ್ತೆ. sheik hasina ಈ ನಿರ್ಧಾರದಿಂದ ಹಿಂದೆ ಸರಿತಾರೆ. ಅಂದ್ರೆ ಆ ಮೀಸಲಾತಿಯನ್ನ ರದ್ದುಗೊಳಿಸಲಾಗತ್ತೆ. ಅದಾದ ಬಳಿಕ ಅಲ್ಲಿಯವರೆಗೆ ಯಾರ್ಯಾರು ಮೀಸಲಾತಿಯನ್ನ ಅನುಭವಿಸ್ತಾ ಇದ್ರು ಅವರೆಲ್ಲರೂ ಕೂಡ ಕೋರ್ಟ್ಗೆ ಹೋಗ್ಬಿಡ್ತಾರೆ. ಕೋರ್ಟ್ ಹೋದಾಗ ಹೈಕೋರ್ಟ್ ಹೇಳುತ್ತೆ, ಹೌದು, ಸ್ವತಂತ್ರ ಹೋರಾಟಗಾರರ ಮಕ್ಕಳಿಗೆ, ಕುಟುಂಬಸ್ಥರಿಗೆ, ಸಂಬಂಧಿಕರಿಗೆ ಮೀಸಲಾತಿ ಕೊಡೋದು ಸರಿ ಇದೆ, ಆ ಮೀಸಲಾತಿಯನ್ನ ಮರುಜಾರಿ ಮಾಡಿ ಅಂತ. sheik hasina ಕೂಡ ಅದನ್ನೇ ಬಯಸ್ತಾ ಇದ್ರು. ಅವ್ರು ಅಂದ್ಕೊಂಡಿದ್ದು ಅದೇ, ಕೋರ್ಟ್ ತೀರ್ಪು ಕೊಟ್ಟಿದ್ದು ಅದೇ, ಅವ್ರಿಗೆ ಬಹಳ ಖುಷಿ ಆಗಿಬಿಡುತ್ತೆ. ಹೀಗಾಗಿ ಮರು ಜಾರಿಯ ಚಿಂತನೆ ಎಲ್ಲವೂ ಕೂಡ ಅಲ್ಲಿ ಆರಂಭ ಆಗಿಬಿಡುತ್ತೆ. ಇದು ಆರಂಭ ಆಗ್ತಾ ಇದ್ದ ಹಾಗೆ ವಿದ್ಯಾರ್ಥಿಗಳು ಮತ್ತೆ ಪ್ರತಿಭಟನೆಯನ್ನ ಆರಂಭಿಸಿ ಬಿಡ್ತಾರೆ. ಕೆಲ ದಿನಗಳ ಹಿಂದೆ ಒಂದಷ್ಟು ಯೂನಿವರ್ಸಿಟಿಗಳಿಂದ ಯುವಕ ಯುವತಿಯರು ಅಂದ್ರೆ ವಿದ್ಯಾರ್ಥಿಗಳು ಹೊರಗಡೆ ಬಂದು ಪ್ರತಿಭಟನೆ ಆರಂಭಿಸ್ತಾರೆ. ಸಣ್ಣದಾಗಿ ಪ್ರತಿಭಟನೆ ತೀವ್ರಗೊಳ್ತಿರುತ್ತೆ. ಆಗ ಅವರಿಗೆ ಎನ್ ಜಿ ಒದವರು ಸಾಥ್ ಕೊಡ್ತಾರೆ. ಅದಾದ ಬಳಿಕ ವಿಪಕ್ಷದ ನಾಯಕರು, ಕಾರ್ಯಕರ್ತರು ಸಾಥ್ ಕೊಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆನಂತರ ಬೇರೆ ಬೇರೆಯವರು ಕೂಡ ಪ್ರತಿಭಟನೆಯಲ್ಲಿ ಭಾಗಿಯಾಗೋದಕ್ಕೆ ಶುರು ಮಾಡ್ತಾರೆ. ನಿಧಾನಕ್ಕೆ ನಗರ ಪ್ರದೇಶದಲ್ಲಿ ನಡೀತಿದ್ದಂಥ ಪ್ರತಿಭಟನೆ ಎಲ್ಲ ಕಡೆಗಳಲ್ಲೂ ಕೂಡ ವ್ಯಾಪಿಸ್ಕೊಳ್ಳೋಕೆ ಶುರು ಮಾಡುತ್ತೆ. ನೋಡ್ತಾ ನೋಡ್ತಾ ಇದ್ದ ಹಾಗೆ ಇಡೀ ಬಾಂಗ್ಲಾದೇಶವನ್ನ ವ್ಯಾಪಿಸ್ಕೊಂಡು ಬಿಡುತ್ತೆ. ಆದರೆ ಶೇಖ್ ಹಸೀನಾಗೆ ಆ ಪ್ರತಿಭಟನೆಯ ಗಾಂಭೀರ್ಯತೆ ಅರ್ಥ ಆಗ್ಲಿಲ್ಲ. sheik hasina ಒಂದು ಡೈಲಾಗ್ ಅನ್ನ ಹೊಡೆದು ಬಿಡ್ತಾರೆ ಅಥವಾ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಬಿಡ್ತಾರೆ. ಪ್ರತಿಭಟನೆಯಲ್ಲಿ ಭಾಗಿಯಾದಂತೂ ರಜಾಕಾರರು ಅಂತ ಹೇಳಿ. ರಜಾಕಾರರು ಅಂದ್ಬಿಟ್ರೆ ಬಾಂಗ್ಲಾದೇಶಿಗರು ವಿಪರೀತ ಸಿಟ್ಟು. ರಜಾಕಾರರು ಅಂದ್ರೆ ದೇಶದ್ರೋಹಿಗಳು ಅಂತ. ಈ ಹಿಂದೆ ಸ್ವಾತಂತ್ರ್ಯ ಹೋರಾಟಗಾರರ ಸಂದರ್ಭದಲ್ಲಿ ಯಾರ್ಯಾರು ದೇಶದ ವಿರುದ್ಧವೇ ಪಿತೂರಿ ಮಾಡ್ತಿದ್ರು ಅಂತವ್ರನ್ನ ರಜಾಕಾರರು ಅಂತ ಕರಿತಾ ಇದ್ರು. ಹೀಗಾಗಿ ಆ ಸ್ಟೇಟ್ಮೆಂಟ್ ಬರ್ತಾ ಇದ್ದ ಹಾಗೆ ಪ್ರತಿಭಟನೆ ಬೇರೆ ರೂಪವನ್ನು ಪಡೆದು ಬಿಡುತ್ತೆ. ಕಂಡ ಕಂಡಲ್ಲಿ ಕಲ್ಲು ತೂರಾಟ, ಬೆಂಕಿ ಹಚ್ಚೋದು ಎಲ್ಲವೂ ಕೂಡ ಆರಂಭ ಆಗಿಬಿಡುತ್ತೆ. ಶಾಂತಿಯುತವಾಗಿ ನಡೀತಿದ್ದಂಥ ಪ್ರತಿಭಟನೆ ನೋಡ್ತಾ ನೋಡ್ತಾ ಇದ್ದ ಹಾಗೆ ತೀವ್ರ ಸ್ವರೂಪ ಪಡೆದು ಬಿಡುತ್ತೆ. ಇಡೀ ಬಾಂಗ್ಲಾದೇಶದಾದ್ಯಂತ ಬೆಂಕಿ ಬೆಂಕಿಯಂತಹ ಪ್ರತಿಭಟನೆ ಶುರು ಹಚ್ಕೊಂಡು ಬಿಡುತ್ತೆ. ನೋಡ್ತಾ ನೋಡ್ತಿದ್ದ ಹಾಗೆ ಸರ್ಕಾರದ ಕಂಟ್ರೋಲ್ ತಪ್ಪಿ ಹೋಗಿಬಿಡುತ್ತೆ. ಇದನ್ನೇ ಕಾಯ್ತಾ ಇದ್ದಂತ ಅಮೇರಿಕಾ ಕೂಡ ಸಾಥ್ ಕೊಟ್ಟಿದೆ ಈ ಪ್ರತಿಭಟನಾಕಾರರಿಗೆ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಯಾಕಂದ್ರೆ ಅಮೇರಿಕಾಗೆ sheik hasina ಅಲ್ಲಿ ಪ್ರಧಾನಿ ಆಗೋದು ಇಷ್ಟ ಇಲ್ಲ. ಈಗ ಮತ್ತೊಮ್ಮೆ ಅವರು ಪ್ರಧಾನಿಯಾಗಿ ಆಯ್ಕೆ ಆಗಿದ್ದಾರೆ, ಅದು ಇಷ್ಟ ಇಲ್ಲ ಅಮೇರಿಕಾಗೆ. ಹೀಗಾಗಿ ಅವರು ಕೂಡ ಸಾಥ್ ಕೊಟ್ಟಿದ್ದಾರೆ ಎನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಒಳಗೊಳಗೆ ಪಾಕಿಸ್ತಾನವೂ ಕೂಡ ಬೆಂಬಲ ಕೊಟ್ಟಿರಬಹುದು ಎನ್ನುವಂತ ಮಾತು ಕೂಡ ಇದೆ. ಒಟ್ಟಾರೆಯಾಗಿ ಪ್ರತಿಭಟನೆ ತೀವ್ರ ಸ್ವರೂಪ ಪಡೆಯುತ್ತೆ. sheik hasina ಕಂಟ್ರೋಲ್ ತಪ್ಪು ಹೋಗಿಬಿಡುತ್ತೆ. ಕೊನೆಗೆ ಇದೀಗ ಕರ್ಫ್ಯೂ ಜಾರಿ ಮಾಡಲಾಗಿದೆ. ಕಂಡಲ್ಲಿ ಗುಂಡಿಕ್ಕೋದಿಕ್ಕೆ ಆದೇಶವನ್ನ ಹೊರಡಿಸಲಾಗಿದೆ. ಸೇನೆ ಬೀದಿಗಿಳಿದಿದೆ. ಸೇನೆ ಹಾಗೆ ಪ್ರತಿಭಟನಾಕಾರರ ನಡುವಿನ ಜಟಾಪಟಿ ಜಿದ್ದಾಜಿದ್ದಿಯಲ್ಲಿ ನೂರ ನಲವತ್ತರಿಂದ ನೂರ ಐವತ್ತು ಮಂದಿ ಸಾವನ್ನಪ್ಪಿದ್ದಾರೆ. ಸಾವಿನ ಸಂಖ್ಯೆ ಕ್ಷಣ ಕ್ಷಣಕ್ಕೂ ಜಾಸ್ತಿ ಆಗ್ತಿದೆ. ಇದೆಲ್ಲಿ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಆದರೆ ಆ ಪ್ರತಿಭಟನೆಯಲ್ಲಿ ಒಂದು ಅರ್ಥ ಇದೆ. ಎಲ್ರಿಗೂ ಶೇಕಡ ಮೂವತ್ತರಷ್ಟು ಮೀಸಲಾತಿ ಅಂದ್ರೆ ಸ್ವಾತಂತ್ರ್ಯ ಹೋರಾಟಗಾರರ ಕುಟುಂಬಸ್ಥರಿಗೆ ಅಂದ್ಬಿಟ್ರೆ ಉಳಿದವರು ಏನು ಮಾಡಬೇಕು? ಅದೇ ಆ ಭಾಗದ ಜನ ಕೇಳ್ತಿರುವಂತಹ ಪ್ರಶ್ನೆ. ಬಂಧುಗಳೇ, ನಿಮಗೆ ಅನಿಸ್ತದೆ ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.